ಲ್ಯಾಂಡ್ ಭಾಳ ಕಾಸ್ಟ್ಲಿ ಈಗ, ಇದನ್ನು ಮಾರಾಟ ಮಾಡಿ ಹಣ ಇಟ್ಕೊಳ್ಬೋದು. ನನ್ನ ಮಕ್ಕಳು ಕೂಡಲೇ ಹೇಳಿದರು, ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು. ನಮ್ಮ ತಂದೆಯವರ ಫಿಲಾಸಫಿ ಹಾಗೆ, money should not be hoarded ಅಂತ ಅವರು ಯಾವಾಗಲೂ ಹೇಳೋದು. ಖರ್ಚಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇರಬೇಕು ಅಂತೇಳಿ. ಮತ್ತು ಭಾಗವತದಲ್ಲಿ ಕೂಡ ಒಂದು ಮಾತು ಬರ್ತದೆ, ವಿತ್ತಂ ಯಾವತ್ತು ಪ್ರಯೋಜನಂ, ನಮ್ಮ ಪ್ರಯೋಜನಕ್ಕೆ ಬರುವಷ್ಟು ವಿತ್ತ ನಮಗೆ ಸಾಕು ಅಂತ ಹೇಳಿಕೊಂಡು. ಈಗ ಈ ಜಾಗ ಇಟ್ಟುಕೊಂಡು ಏನು ಮಾಡೋದಪ್ಪ, ನಾನು ಸಾಯುವಾಗ ಕೊಂಡೋಗ್ತೇನೆ. ಒಂದು ಟಾಲ್ಸ್ಟಾಯ ಕತೆ ಉಂಟಲ್ಲ, ಅದೆಲ್ಲ ನಮಗೆ ಪ್ರಭಾವ ಬೀರಿದಂಥದ್ದು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಲ್ಪೆಯ ML ಸಾಮಗರ ಮನೆಯಲ್ಲಿದ್ದೇನೆ, ಅವರ ಈ ಮಾವಿನ ತೋಟ. ಆದರೆ ಇವತ್ತೀಗ ಈ ಮಾವಿನ ತೋಟದ ಬಗ್ಗೆ ಕತೆ ಹೇಳಿಕೆ ಬಂದಿಲ್ಲ. ಫೆಬ್ರವರಿ 22ರಿಂದ 26ರವರೆಗೆ ನಮ್ಮ ಮಣಿಪಾಲ ಸಮೀಪದ ಶಿವಪಾಡಿಯಲ್ಲಿ ಶಿವಪಾಡಿ ವೈಭವ ಎನ್ನುವ ವಿಶೇಷ ಕಾರ್ಯಕ್ರಮ ನಡೀಲಿಕ್ಕಿದೆ. ಅಲ್ಲಿ ML ಸಾಮಗರಿಗೆ ವಿಶೇಷ ಗೌರವ ಪ್ರದಾನ ಆಗ್ಲಿಕ್ಕಿದೆ. ಅದು ಯಾಕೆ ಅಂತ ಈ ಜಾಗದಲ್ಲಿ ನಿಂತು ಮಾತಾಡಲ್ಲ, ಒಂದು ವಿಶೇಷವಾದಂತಹ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ, ಬನ್ನಿ ಸರ್. ನಿಮ್ಮನ್ನ ಅದೇ ಅರ್ಥಧಾರಿಯಾಗಿ, ವೇಷಧಾರಿಯಾಗಿ, ಪ್ರೊಫೆಸರ್ ಆಗಿ, ಅಕಾಡೆಮಿಯ ಅಧ್ಯಕ್ಷರಾಗಿ ಜನರೆಲ್ಲರೂ ಬಲ್ಲವರಾಗಿದ್ರು. ಸೊ ಈಗ ಒಂದು ಯಕ್ಷಗಾನ ಕಲೆ ಮತ್ತು ಕಲಾವಿದರಿಗೋಸ್ಕರ ನಿಮ್ಮ ಸ್ವಂತ ಜಾಗ, ಅದು ಕೂಡ ಅರ್ಧ ಎಕರೆ. ಈಗ ಇಂಚು ಇಂಚು ಅಥವಾ ಸೆನ್ಸು ಸೆನ್ಸುಗಳಿಗೂ ಲಕ್ಷ ಕೋಟಿ ಬೆಲೆ ಇರುವಂತಹ ಸಂದರ್ಭದಲ್ಲಿ ನೀವೊಂದು ಅರ್ಧ ಎಕರೆ ಜಾಗವನ್ನ ಕಲೆಗೋಸ್ಕರ ನೀವು ಮೀಸಲಿಟ್ಟಿರೋದು ಅಥವಾ ದಾನ ಮಾಡಿರೋದು. ಸರ್, ಈ ಜಾಗ, ಈ ಜಾಗದ ಮಹತ್ವ ಅಥವಾ ಮುಂದೆ ಏನಾಗಬೇಕು, ಯಾರಿಗೆ ಕೊಟ್ಟಿರೋದು ಅಂತ ನೀವು ಹೇಳ್ಬೇಕು ಸರ್.
ಇದು ಈ ಸ್ಥಳ ನಮ್ಮ ತಂದೆಯವರಿಗೆ, ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದರಿಂದ ಸರ್ಕಾರ ಕೊಟ್ಟಂಥ ಪ್ರದೇಶ ಇದು. ಸರ್ಕಾರ 10 ಎಕರೆ ಸ್ಥಳವನ್ನು ನಮ್ಮ ತಂದೆಯವರಿಗೆ ಕೊಟ್ಟಿದ್ದಾರೆ. 10 ಎಕರೆ ಸ್ಥಳದಲ್ಲಿ ಅವರು ಕೃಷಿ ಮಾಡಿದರು. ನಾವು ಚಿಕ್ಕಂದಿನಲ್ಲಿ ಬೆಳೆದದ್ದು ಇಲ್ಲಿಯೇ. ನಾನು ಕಾಲೇಜಿಗೆ ಹೋಗುವವರೆಗೂ ಕೂಡ ಈ ಪ್ರದೇಶದಲ್ಲೇ ಎಲ್ಲ ಓಡಾಡಿಕೊಂಡಿದ್ದವನು. ನಮ್ಮ ಪಕ್ಕದಲ್ಲೇ ನಮ್ಮ ಹಳೆಯ ಮನೆ ಇದೆ, ಅಲ್ಲೇ ಇದ್ದವನು ನಾನು. ಆಮೇಲೆ ತಂದೆಯವರು ವೃದ್ಧಾಪ್ಯ ಬಂದದ್ದರಿಂದ ಇನ್ನು ಈ ಜಾಗವನ್ನು ನನ್ನ ಮಕ್ಕಳಿಗೆ ತಾನು ಪಾಲು ಮಾಡಿಕೊಡ್ತೇನೆ ವೀಲ್ನಲ್ಲಿ ಅಂತ ಹೇಳಿಕೊಂಡು ನನ್ನ ಅಕ್ಕನಿಗೆ ಸ್ವಲ್ಪ ಜಾಗ, ಸುಮಾರು ಒಂದು ಕಾಲು ಎಕರೆ ಆಗುವಷ್ಟು, ನನ್ನ ತಂಗಿಗೆ ಸುಮಾರು 1.5 ಎಕರೆ ಆಗುವಷ್ಟು ಜಾಗ, ಆಮೇಲೆ ನನ್ನ ತಮ್ಮನಿಗೆ ಅವರು ಒಂದು 2 ಎಕರೆ ಜಾಗವನ್ನು ಕೊಟ್ಟರು. ಆಮೇಲೆ ಉಳಿದದ್ದು ಇದೆಲ್ಲ ಒಂಥರ ಬ್ಯಾರನ್ ಲ್ಯಾಂಡಿನ ಹಾಗೆ ಇತ್ತು, ಏನು ಎಲ್ಲ ಮುರಕಲ್ಲಿನ ಗುಡ್ಡ ಪ್ರದೇಶ ಇದರಲ್ಲಿ ಕೃಷಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟಲ್ಲ ಇಲ್ಲಿ ಅಂಥ ಪ್ರದೇಶ ಅಂತ ಹೇಳಿಕೊಂಡು ನನಗೆ 3 ಎಕರೆ ಜಾಗ, 3 ಎಕರೆ ಸ್ವಲ್ಪ ಸೆಣಸಿತ್ತು, ಅಷ್ಟನ್ನು ನನಗೆ ಕೊಟ್ಟಿದ್ದಾರೆ. ಈಗ ಇನ್ನು ಈ ಕಾಲದಲ್ಲಿ ಒಂದು ರೀತಿಯಲ್ಲಿ ನಿಮ್ಮಲ್ಲಿ ಜನಬಲ ಧನಬಲ ಇಲ್ಲ ಅಂತಾದರೆ land is a liability, settle ಅದು.
ಖಂಡಿತ.
ಹಾಗಾಗಿ ಮೇಂಟೈನ್ ಮಾಡಲಿಕ್ಕೆ ನಾನು ಕೆಲವು ಸಾವಿರ ಖರ್ಚುಗಳನ್ನ ಹಾಗೆ ಹಾಗೆ ಅಂದರೆ ಹುಲ್ಲು ಗಿಲ್ಲು ತೆಗೆದು ಕ್ಲೀನ್ ಮಾಡಬೇಕು, ಅದೆಲ್ಲ ಮಾಡ್ತಾಯಿದ್ದೆ ನಾನು. ಕಡೆಗೆ ಏನಾಯಿತು ಅಂತ ಒಮ್ಮೆ ಯಾರೋ ಇಲ್ಲಿ ಒಂದು ಸದುದ್ದೇಶಕ್ಕಾಗಿ ನಿಮ್ಮ 3 ಎಕರೆಯ ಸ್ಥಳದಲ್ಲಿ ಒಂದು ಸ್ವಲ್ಪ 50 ಸೆಂಟ್ಸ್ ಜಾಗನ ಕೊಡ್ಬೋದಾ ದಾನ ಅಂತ ಕೇಳಿದರು. ಆಗಬಹುದು ಅಂತ ಹೇಳಿದರೆ ಕಡೆಗೆ ಅದು ವಿದ್ಯಾಸಂಸ್ಥೆಗೆ ಸಂಬಂಧಪಟ್ಟು ಅದು ಕಡೆಗೆ ಆಗಲಿಲ್ಲ, ಮುಂದೆ ಹೋಗಲಿಲ್ಲ ಅದು. ಹಾಗಾದರೆ ಆದರೆ ನಾವೊಂದು ಜಾಗವನ್ನು ದಾನ ಕೊಡ್ತೇವೆ ಅಂತ ಮನಸ್ಸಿನಲ್ಲಿ ಎಣಿಸಿ ಆಗಿದೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ. ಹಾಗಾಗಿ ಏನು ಮಾಡುವ, ಅಷ್ಟೊತ್ತಿಗೆ ಮಾತಾಡ್ತಾ ಮಾತಾಡ್ತಾ ಕಡೆಗೆ ಹಾಗಾದರೆ ಯಕ್ಷಗಾನದ ಅವರಿಗೆ ಕೊಡುವ, ಏನಾದರೂ ಯಕ್ಷಗಾನ ಕಲೆಯ ಅಭಿವೃದ್ಧಿಗೋ ಕಲಾವಿದರ ಅನುಕೂಲಕ್ಕೋ ಆಗುವ ರೀತಿಯ ಜಾಗನ ಕೊಡುವ ಅಂತ ಯೋಚನೆ ಮಾಡಿತು.
ಯೋಚನೆ ಮಾಡಿದವಾಗ ಕೊನೆಗೆ ನಮಗೆ ಕಂಡು ಬಂದದ್ದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸತೀಶ್ ಶೆಟ್ಟಿ ಅವರು ಭಾಳ ಇಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅವರಲ್ಲಿ ಹೀಗೆ ಅನೌಪಚಾರಿಕವಾಗಿ ಅವ್ರ ಹತ್ರ ಮಾತಾಡಿ ಕೇಳಿತ್ತು, ನಮ್ಮೊಂದು 50 ಸೆಂಟ್ಸ್ ಜಾಗ ದಾನ ಕೊಡೋದಂತ ಯೋಚನೆ ಮಾಡಿದ್ದೆವು, ಅದಕ್ಕೆ ಸರಿಯಾದ ಸತ್ಪಾತ್ರರು ಇಷ್ಟರವರೆಗೆ ಸಿಗಲಿಲ್ಲ, ನೀವು ಹೇಗೆ ಅಂತ ಕೇಳಿದವಾಗ, ಅಯ್ಯಯ್ಯೋ ನೀವು ದಾನ ಕೊಟ್ಟರೆ ಖಂಡಿತವಾಗಿ ಆ ಜಾಗದಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ತೇವೆ, ಯಾಕೆಂದರೆ ನಮ್ಮಲ್ಲಿ ಡೋನರ್ಸ್ ಇದ್ದಾರೆ ಅಂತ ಹೇಳಿಕೊಂಡು. ಸರಿ ಅಂತೇಳಿ ನಾನು ಅವರಿಗೆ ಒಪ್ಪಿದೆ, ಆಯಿತು ನಿಮಗೆ ಜಾಗ ಕೊಡ್ತೇನೆ ಅಂತ. ಆ ಪ್ರಕಾರವಾಗಿ ಘೋಷಣೆ ಮಾಡಿದೆ. ಮತ್ತು ಡಾಕ್ಯುಮೆಂಟ್ಸ್ಗಳೆಲ್ಲ ಕ್ಲಿಯರ್ ಆದ ಮೇಲೆ, ಯಾಕೆಂದರೆ ತಂದೆಯವರಿಗೆ ಇದು ಸರ್ಕಾರದಿಂದ ಬಂದದ್ದಲ್ವಾ, ಆ ಸಾಕ್ಷ್ಯಗಳನ್ನೆಲ್ಲ ಉಡುಪಿ ತಾಲೂಕು ಆಫೀಸ್ನಲ್ಲಿ ಅಲ್ಲೆಲ್ಲ ಹುಡುಕಿ, ಹಳೆಯ ಡಾಕ್ಯುಮೆಂಟ್ಗಳನ್ನೆಲ್ಲ ಅಲ್ಲಿ ಹುಡುಕಿ ಅವರಿಗೆ ಕಡೆಗೆ ದಾನ ಮಾಡಿ ಕೊಟ್ಟೆ. ಕೊಟ್ಟು ಈಗ 1.5 ವರ್ಷ ಕಳೆಯಿತು.
ಹಾ
ಕೊಟ್ಟ ಮೇಲೆ ಇಂಪ್ರೂವ್ಮೆಂಟ್ ಆಗಬೇಕಲ್ಲ. ನಾನು ಹೇಳಿದ್ದೇನೆ, ಇದು ಗಿಫ್ಟ್ ಕೊಟ್ಟದ್ದು, ಇದನ್ನು ನೀವು ಇನ್ನೊಬ್ಬರಿಗೆ ಮಾರಾಟ ಮಾಡಿ ಹಣ ಮಾಡುವಾಗಿಲ್ಲ ಅಂಥೇಳಿ. ಮತ್ತೆ ಮಾತ್ರವಲ್ಲ, ನಾನು ಗಿಫ್ಟ್ ಕೊಟ್ಟು ಒಂದು 5 ವರ್ಷದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕದು, ಹಾಗೆ ಇಟ್ಕೊಳ್ಳುವುದಲ್ಲ ಅಂತೇಳಿದೆ.
ಹೌದೌದು. ಹಾ
ಒಂದು ಈ ಸ್ಥಳದಲ್ಲಿ ಜೀವಕಲೆ ತುಂಬಿ ಬರಬೇಕಲ್ಲ, ಸರಿ ಅಂತ ಒಪ್ಪಿದ್ರು. ಈಗ ಆ ಪ್ರಕಾರವಾಗಿ ಇಲ್ಲೀಗ ಸುತ್ತ ಕಾಂಪೌಂಡ್ ವಾಲ್ ಆಗಿದೆ ಈ 50 ಸೆಣಸು ಜಾಗಕ್ಕೆ.
ಹಾ
ಮಾತ್ರವಲ್ಲದೆ ಒಂದು ಬೋರ್ವೆಲ್ ಕೂಡ ಇಲ್ಲಿ ಆಗಿದೆ.
ಹಾ
ಇನ್ನು ನೆಕ್ಸ್ಟ್ ಆಗಬೇಕಿದ್ದರೆ ಡಾಕ್ಯುಮೆಂಟ್ಸ್ಗಳು ನೋಡುವಾಗ ಇದು ಕೃಷಿ ಭೂಮಿ, ಅದು ಇದಕ್ಕೆ ಕನ್ವರ್ಷನ್ ಆಗಬೇಕು, ಲೇಔಟ್ ಆಗಬೇಕು. ಮತ್ತು ಈಗದ ಲ್ಯಾಂಡ್ ಪ್ರೊಸೀಜರ್ ಪ್ರಕಾರ ತುಂಬ ಕೆಲಸಗಳಿವೆ. ಆ ಕೆಲಸವನ್ನೆಲ್ಲ ಈಗ ಇಲ್ಲಿ ಉಡುಪಿಯಲ್ಲಿ ಒಬ್ಬರು ಸುಧಾಕರ್ ಆಚಾರ್ಯ ಅಂತಿದ್ದಾರೆ, ಅವರಿಗೆ ವಹಿಸಿಕೊಟ್ಟಿದ್ದಾರೆ, ಅವರು ಮಾಡ್ತಾ ಇದ್ದಾರೆ.
ಹಾ
ಅವರು ನನಗೆ ಹೇಳ್ತಾ ಇರ್ತಾರೆ, ಇಂಥ ಇಷ್ಟು ಕೆಲಸ ಆಯಿತು, ಇಷ್ಟು ಕೆಲಸ, ಇಷ್ಟು ಕೆಲಸ ಆಯಿತು ಅಂತೇಳಿ. ಇನ್ನೀಗ ಒಂದು ಅದಕ್ಕೆ ಲೇಔಟ್ ಆಗಿ ಆಮೇಲೆ ಪ್ಲ್ಯಾನ್ ಆಗುವಂಥದ್ದು. ಆಮೇಲೆ ಪ್ಲ್ಯಾನ್ ಆದರೆ ಬಹುಶಃ ನನ್ನ ಎಣಿಕೆ ಪ್ರಕಾರ ಈ ವರ್ಷ ಮಳೆಗಾಲದಲ್ಲಿ ಅವರು ಮನೆ ಕಟ್ಟುವುದು ಇತ್ಯಾದಿ ಮಾಡ್ಬೋದು. ನಮ್ಮ ಉದ್ದೇಶ ಅಂತ ಹೇಳಿದರೆ ಮನೆ ಕಟ್ಟುವುದು ಮಾತ್ರವಲ್ಲ, ಏನಾದ್ರು ಹಾಲ್ ಇತ್ಯಾದಿ ಮಾಡಿ ಯಕ್ಷಗಾನ ಟ್ರೈನಿಂಗು ಇಂಥದ್ದು ಏನಾದರೂ, ಅಥವಾ ದೂರದವ್ರು ಬಂದವರಿಗೆ ಟೆಂಪರರಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಅಂಥದ್ದು ಏನಾದ್ರು ಮಾಡಬೇಕು. ಅದೆಲ್ಲ ಅವರಿಗೆ ಬಿಟ್ಟದ್ದು, ನಾನು ಪಟ್ಲ ಫೌಂಡೇಶನ್ ಅವರಿಗೆ ಬಿಟ್ಟದ್ದು. ಆ ಉದ್ದೇಶಕ್ಕೆ ಕೊಟ್ಟಂಥ ಸ್ಥಳ ಇದೆ ಇದು. ಎಲ್ಲರೂ ತುಂಬ ಮೆಚ್ಚಿದರು. ಮತ್ತು ನೀವೇ ಆವಾಗ ಹೇಳಿದಾಗ ಲ್ಯಾಂಡ್ ಭಾಳ ಕಾಸ್ಟ್ಲಿ, ಈಗ ಇದನ್ನು ಮಾರಾಟ ಮಾಡಿ ಹಣ ಇಟ್ಕೊಳ್ಬೋದು. ನನ್ನ ಮಕ್ಕಳು ಕೂಡಲೇ ಹೇಳಿದರು, ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು ಅಂತ ಹೇಳಿಕೊಟ್ರು. ಹಾಗಾಗಿ ಯಾರಿಗೂ ಬೇಸರ ಇಲ್ಲ ನಮ್ಮಲ್ಲಿ. ಮತ್ತು ನಮ್ಮ ತಂದೆಯವರ ಫಿಲಾಸಫಿ ಹಾಗೆ, money should not be hoarded ಅಂತ ಅವರು ಯಾವಾಗಲೂ ಹೇಳೋದು. ಖರ್ಚಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇರಬೇಕು ಅಂತೇಳಿ. ಮತ್ತು ಭಾಗವತದಲ್ಲಿ ಕೂಡ ಒಂದು ಮಾತು ಬರ್ತದೆ, ವಿತ್ತಂ ಯಾವತ್ತು ಪ್ರಯೋಜನಂ, ನಮ್ಮ ಪ್ರಯೋಜನಕ್ಕೆ ಬರುವಷ್ಟು ವಿತ್ತ ನಮಗೆ ಸಾಕು ಅಂತ ಹೇಳಿಕೊಂಡು. ಈಗ ಈ ಜಾಗ ಇಟ್ಟುಕೊಂಡು ಏನು ಮಾಡೋದಪ್ಪ, ನಾನು ಸಾಯುವಾಗ ಕೊಂಡೋಗ್ತೇನೆ. ಒಂದು ಟಾಲ್ಸ್ಟಾಯ ಕತೆ ಉಂಟಲ್ಲ, ಅದೆಲ್ಲ ನಮಗೆ ಪ್ರಭಾವ ಬೀರಿದಂಥದ್ದು. ಒಬ್ಬನಿಗೆ ಎಷ್ಟು ಕೊನೆಗೆ ಬೇಕಾಗುದು, 6 ಅಡಿ ಜಾಗ ಮಾತ್ರ ಅವನ ಹಣ ಹೂಡಲಿಕ್ಕೆ. ಹಾಗಾಗಿ ಆಯಿತು, ಯಾರಿಗಾರಾಗಲಿ ಅಂತೇಳಿ. ಮತ್ತು ಮಾರಾಟ ಮಾಡಿ ಹಣ ಇಟ್ಟುಕೊಂಡು ಮಕ್ಕಳಿಗೆ ಹಣ ಎಲ್ಲ ಕೊಡ್ಬೋದು.
ನಮಗೆ ಸಾಯುವಲ್ಲಿವರೆಗೆ ಕೈಯಲ್ಲಿ ಖರ್ಚು ಮಾಡೋದಕ್ಕೆ ಬೇಕಾದಷ್ಟು ಹಣ ಇದ್ದರೆ ಸಾಕು ಅನ್ನೋದು ನನ್ನ ಫಿಲಾಸಫಿ.
ಸೊ ನಿಜಕ್ಕೂ ಕೂಡ ಇದೊಂದು ತುಂಬಾ ವಿಶೇಷ.
ಹೌದು,
ಜಾಗ ಇದ್ದವರು ಕೂಡ ಮತ್ತೆ ಮತ್ತೆ ಕೂಡಿಟ್ಟುಕೊಳ್ಳುವಂತಹದ್ದೇ ಪ್ರಯೋಗವನ್ನ ಮಾಡ್ತಾ ಇರುವಾಗ
ಅದೊಂದು ಪ್ರತಿಯೊಬ್ಬರು ಅದೇ ಒಂದು ಮಾತನ್ನು ಮತ್ತೆ ಮತ್ತೆ ನಾವು ಹೇಳ್ತಾರೆ, ಹೌದು ಮಾರ್ರೆ, ಜಾಗ ಇದ್ದರೂ ಕೊಡುವ ಮನಸ್ಸು ಬೇಕಲ್ವಾ ಅಂತ ಹೇಳ್ಕೊಂಡು ನಾನು ಹೇಳಿದೆ ಸಾಕು ನನಗೆ ಇದು ಅಂತ ಹೇಳಿ.
ಹಾ ಹೌದು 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 ಹಾ ಯಾಕಂತ ಹೇಳಿದ್ರೆ ಈಗ ಉಡುಪಿಯಲ್ಲೇ ಇವನ್ ಯಾವುದೇ ಒಂದು ಹಳ್ಳಿಗೆ ಹೋಗಿ ಯಾವುದೇ ಒಂದು ಮೂಲೆಗೆ ಹೋಗಿ ಲಕ್ಷ ಲಕ್ಷ ರೂಪಾಯಿ ಮೌಲ್ಯ ಬಂದಿದೆ ಅದಕ್ಕೆ.
ಹೌದು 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 ಹೌದು, ಬಂದಿದೆ ಬಂದಿದೆ, ಹೌದು ಹೌದು ಹೌದು.
ಸೊ ಹೀಗಿರುವಾಗ ಒಂದು ಅರ್ಧ ಎಕರೆ ಜಾಗವನ್ನ ಕೊಡೋದು, ದಯವಿಟ್ಟು ನಾಡಿದ್ದು ಬನ್ನಿ.
ಹ್ಞೂ ಹ್ಞೂ.
ಫೆಬ್ರವರಿ 22ರಿಂದ 26ರವರೆಗೆ ನಮ್ಮ ಶಿವಪಾಡಿಯಲ್ಲಿ ಶಿವ ವೈಭವ ನಡೀಲಿಕ್ಕಿದೆ. ಅದರಲ್ಲಿ ಉದ್ಘಾಟನೆಯ ದಿನ 22ನೇ ತಾರೀಕಿಗೆ. ಸೊ ಈ ಹಿರಿಯರಿಗೆ, ಈ ತ್ಯಾಗಮಯಿ ಮನೋಭಾವಕ್ಕೆ ಒಂದು ವಿಶೇಷವಾದ ಗೌರವ. ಖಂಡಿತವಾಗಿ ಇವರನ್ನ ಬೇರೆ ಬೇರೆ ವೇದಿಕೆಯಲ್ಲಿ ನೋಡಿದರೆ, ಆದರೆ ನಾಡಿದ್ದು ಈ ಒಂದು ವಿಶಾಲವಾದಂತಹ ಒಂದು ಜಾಗವನ್ನ ಕಲೆ ಮತ್ತೆ ಕಲಾವಿದರಿಗೋಸ್ಕರ ಕೊಟ್ಟಂತಹ ಹಿರಿಯ ಜೀವಕ್ಕೆ ನೀಡುವಂತಹ ಒಂದು ಗೌರವವನ್ನ ಸೊ ನಾವೆಲ್ಲರೂ ಕಣ್ತುಂಬಿಸಿಕೊಳ್ಬೇಕು ಅಂತ.